Shri Durga Parameshwari ದರ್ಶನ ಪಡೆದಿದ್ದಾರೆ ಖ್ಯಾತ ನಟಿ Shilpa Shetty. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರು ನಟಿ. ಶುಕ್ರವಾರದಂದು ದೇವಿಯ ದರ್ಶನವನ್ನು ಪಡೆದಿದ್ದಾರೆ ಬಾಲಿವುಡ್ ನಟಿ Shilpa Shetty. Dakshina Kannada Mangaluru ಇನ ಕಟೀಲ್ನಲ್ಲಿರುವಂತಹ ದೇಗುಲ ಬರ್ತಿರ್ತಾರೆ ಊರಿಗೆ Shilpa Shetty. Mangaluru ಇನವರು ಮೂಲತಃ Shilpa Shetty. ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ ಕುಡ್ಲಾ ಕುಡಿ Shilpa Shetty. ಈಗ ಮತ್ತೆ Mangaluru ಇನಲ್ಲಿ ಪ್ರತ್ಯಕ್ಷ ಆದರೂ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಕಟೀಲು ದುರ್ಗಾ ಪರಮೇಶ್ವರಿ ದೇಗುಲಕ್ಕೆ ಆಗಮಿಸಿದ್ರು ಶಿಲ್ಪಾ. ಆಗಾಗ ಅವರು ಬರ್ತಿರ್ತಾರೆ. ಅವರೊಂದಿಗೆ ಅವರ ಸಹೋದರಿ ಕೂಡ ಬಂದಿದ್ದಾರೆ, ಶರ್ಮಿತಾ ಶೆಟ್ಟಿ. ಕುಟುಂಬ ಸಮೇತರಾಗಿ ಬಂದು ಶ್ರೀ ದುರ್ಗಾ ಪರಮೇಶ್ವರಿಯ ದರ್ಶನವನ್ನ Shilpa Shetty ಪಡೆದಿದ್ದಾರೆ. ಆಗಾಗ ಊರಿಗೆ ಬಂದು ಈ ರೀತಿ ದೇಗುಲಗಳಿಗೆ ಭೇಟಿ ಕೊಡೋದು Shilpa Shetty ಪರಿಪಾಠ. ಅವರ ತಾಯಿ ಕೂಡ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಕಟೀಲ್ನಲ್ಲಿರುವಂತಹ ದುರ್ಗಾ ಪರಮೇಶ್ವರಿ ದೇಗುಲಕ್ಕೆ ತಾಯಿ ಮತ್ತು ತಂಗಿಯೊಂದಿಗೆ Shilpa Shetty ಪ್ರತ್ಯಕ್ಷ ಆಗಿದ್ದಾರೆ.